Hi friends, welcome to my channel. ಇವತ್ತು ಸಾಬುದಾನಿ ಅಥವಾ ಸಬ್ಬಕ್ಕಿನ ಬಳಸಿ ಯಾವ ರೀತಿ ವಡೆಯನ್ನು ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಕಡಿಮೆ ಎಣ್ಣೆಯನ್ನು ಬಳಸಿ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಕೂಡ ಇರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡುವ. ಒಂದು ಕಪ್ ಸಬ್ಬಕ್ಕಿನ ಎರಡು ಸರ್ತಿ ನೀರಲ್ಲಿ ನೀಟಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿದ ನಂತರ ಸ್ವಲ್ಪ ನೀರು ಹಾಕ್ಬಿಟ್ಟು ಹದಿನೈದು ನಿಮಿಷ ನೆನೆಯೋಕ್ಕೆ ಹಾಕಬೇಕು. ಹಾಗೆ ಎರಡು ಆಲೂಗಡ್ಡೆನ ಬೇಯಿಸಿ ತುರಿದು ಇಟ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಎರಡು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲ ಒಟ್ಟಿಗೆ ಈ ರೀತಿ ಕಲಿಸ್ಬೇಕು. ಅದನ್ನ ನೀಟಾಗಿ ಕಲಸಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಕೊಂಡು ಅದನ್ನ ತಟ್ಟಿ ವಡೆ ಸೈಜ್ಗೆ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜ್ಗೆ ಬೇಕು ಆ ಸೈಜ್ಗೆನ ತಟ್ಟಿ ಸೈಡ್ಗೆ ಎತ್ತಿಟ್ಕೋಬೇಕು. ನಂತರ ಸ್ಟೌವ್ನ ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬಾಣಲಿನ ಬಿಸಿ ಮಾಡೋಕ್ಕೆ ಇಡಬೇಕು. ಬಾಣಲಿ ಬಿಸಿ ಮಾಡೋಕ್ಕೆ ಇಟ್ಟ ಮೇಲೆ ಒಂದು ಸ್ಪೂನ್ ಎಣ್ಣೆನ ಹಾಕಿ ಅದು ಬಿಸಿ ಆಗೋವರೆಗೂ, ಅಲ್ಲಿ ಬಬಲ್ಸ್ ಬರ್ತಾವಲ್ಲ ಅಷ್ಟರವರೆಗೂ ಬಿಟ್ಟು ನಂತರ ತಟ್ಟಿರೋ ವಡೆನ ಒಂದೊಂದು ಒಂದೊಂದಾಗಿ ಪಾತ್ರೆ ಒಳಗಡೆ ಹಾಕಬೇಕು. ಪಾತ್ರೆ ಒಳಗಡೆ ಹಾಕಿದ ಮೇಲೆ ಒಂದು ಸೈಡ್ ಬೇಯಿಸಬೇಕು. ಅದು ಸೈಡಲ್ಲಿ ಪೂರ್ತಿ ಬೇಯೋವರೆಗೂ ಸುಮ್ಮನಿದ್ದು ನಂತರ ಅದನ್ನು ಒಂದು ಸ್ಪೂನ್ ತಗೊಂಡು ತಿರುಗಿಸಿ ಇನ್ನೊಂದು ಸೈಡ್ಗೆ ಹಾಕಬೇಕು. ಈ ಥರ ಈ ಥರ ಮಾಡಿ ಅದು ಆ ಕಡೆ ಸೈಡ್ದು ಬೇಯೋವರೆಗೂ ಸ್ವಲ್ಪ ಇತ್ತು. ಇದು ಎಲ್ಲ ಮೀಡಿಯಮ್ ಫ್ಲೇಮಲ್ಲೇ ಆಗಬೇಕು. ಜಾಸ್ತಿ ಫ್ಲೇಮ್ನ ಜಾಸ್ತಿ ಮಾಡಿಬಿಟ್ರೆ ಎಲ್ಲ ಸುಟ್ಟೋಗ್ಬಿಡತ್ತೆ, ಬೇಗ ಸೀದೋಗ್ತಾ ಸೀದೋಗಿರೋ ಥರ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು. ಆ ರೀತಿ ಆದರೆ ವಡೆ ಎಲ್ಲ ಹಾಳಾಗೋಗುತ್ತೆ. ನಂತರ ಅದನ್ನ ಎರಡು ಮೂರು ಸರ್ತಿ ಅದೇ ತ ಅದೇ ರೀತಿ ತಿರುಗಿಸಿ ಮುರುಗಿಸಿ ಹಾಕಿ ಬೇಯಿಸ್ಬೇಕು. ನೋಡಿದ್ರಲ್ವ, ಸಬ್ಬಕ್ಕಿ ಅಥವಾ ಸಾಬುದಾನಿ ವಡ ಎಷ್ಟು ನೀಟಾಗಿ, ಎಷ್ಟು ಕ್ರಿಸ್ಪಿಯಾಗಿ, ಸಖತ್ತಾಗಿ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.